ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು ರಾಮಗೌಡ.
ಈ ಮುರುಗೇಶ್ ನಿರಾಣಿ ಅವ್ರದ್ದು ಆ ಸಮಾಜವನ್ನು ಒಡಿಬೇಕು, Belagavi ಜಿಲ್ಲೆಯ ಈ ಒಂದು ಸಮಾಜವನ್ನ ಒಡಿಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಇವತ್ತು ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಶ್ರೀಗಳ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಶ್ರೀಗಳ ವಿರುದ್ಧ ಏನಾದರೂ ಕಾಂಗ್ರೆಸ್ ಏಜೆಂಟು ಅದು ಇದು ಏನಾದ್ರೆ ಹೇಳಿಕೆ ಕೊಟ್ರೆ ನೀವು ಎಲ್ಲಿ ಬಂದು ನೀವೇನು ಬಿಜೆಪಿ ಪ್ರಚಾರ ಮಾಡ್ತೀರಿ, ಅಲ್ಲೇ ಬಂದು ನಮ್ಮ ಸಮಾಜ ಕಪ್ಪು ಪಟ್ಟಿ ಬಾವುಟವನ್ನ ಸಮಾಜ ಅವ್ರು ಮಾಡ್ತೀವಿ, ಅಲ್ಲೇ ಪ್ರತಿಭಟನೆ ಮಾಡ್ತೀವಿ.
ಈಗ
ಪಂಚಮಸಾಲಿ ಆಗಿದ್ರೆ ಇಷ್ಟೊಂದು ವಿರೋಧವನ್ನು ಮಾಡ್ತಾ ಇರಲಿಲ್ಲ.
ನಿರಾಣಿ ಪಂಚಮಸಾಲಿ ನಿಜವಾದ ಪಂಚಮಸಾಲಿ ಆಗಿದ್ರೆ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಿದ್ರು ಅವ್ರು.
ಅವರನ್ನ ನಿಜವಾಗ್ಲೂ ಪಂಚಮಸಾಲಿ ಅವ್ರು ಏನಾದ್ರು ಆಗಿದ್ರೆ
ಅವನೇನೋ ಮಿಕ್ಸ್ ಪಂಚಮಸಾಲಿ ಅಂತ.
ಪಂಚಮಸಾಲಿ ಸಮಾಜ
ಸುಳ್ಳು, ಶುದ್ಧ ಸುಳ್ಳು.
ಮುರುಗೇ ಮುರುಗೇಶ್ ನಿರಾಣಿ ಅವರು ಹೇಳಿದ್ದು ಶುದ್ಧ ಸುಳ್ಳು.
ಬ್ರದರ್, ಈಗ ಈಗ ಲೋಕಸಭಾ ಚುನಾವಣೆ ಬಂದಿದೆ, ನಿಮ್ಮ ನಾಯಕಿ ಪರವಾಗಿ ನಿಮ್ಮ ಸಮಾಜ ನಿಲ್ಲತ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ನಿಲ್ಲತ್ತಾ?
ಹೌದು, ನಮ್ಮ ಸಮಾಜಕ್ಕೆ ಯಾರ ಬೆಂಬಲ ವ್ಯಕ್ತಪಡಿಸಿದಾರಲ್ಲ ಅವರ ಅವರ ಜೊತೆಗೆ ನಾವು ಸಮಾಜ ಯಾವುದೇ ಪಕ್ಷದಲ್ಲಿ ಇರಲಿ, ಜೆ ಡಿ ಎಸ್ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಪಕ್ಷ ಭೇದ ಮರೆತು ನಮ್ಮ ಸಮಾಜ ಅವ್ರ ಜೊತೆ ಇರುತ್ತೆ.
ಯಾವುದೇ ಪಕ್ಷದವರು ಇರಲಿ ಅವ್ರಿಗೆ ನಾವು ಯಾವಾಗೂ ಸಪೋರ್ಟ್ ಮಾಡ್ತೀವಿ.
ನಮ್ಮ ಟು ಎ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ ಯಾವುದೇ ಅಭ್ಯರ್ಥಿ ಇರಲಿ ಅವರ ಜೊತೆಗೆ ನಮ್ಮ ಸಮಾಜ ಅವ್ರ ಜೊತೆ ನಾವಿರುತ್ತೆ.
ಹಂಗಾರೆ ದಾವಣಗೆರೆಯಲ್ಲಿ ಯಾರು ಸಪೋರ್ಟ್ ಮಾಡ್ತೀರ ನೀವು? ದಾವಣಗೆರೆಯಲ್ಲಿ ಯಾರು ಸಪೋರ್ಟ್ ಮಾಡ್ತೀರಾ?
ಇಲ್ಲ, ನಮ್ದೇನದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿನ ಬನಜಿಗನ ಅಷ್ಟ ಅಷ್ಟೇ
ಅಷ್ಟೇ ಹೇಳ್ಬಿಡಿ.
ನೋಡ್ರಿ, ನಾವು ಇವತ್ತು ಪತ್ರಿಕಾಗೋಷ್ಠಿ
ನಮ್ಮ ಸಮಾಜದ ಹೋರಾಟಕ್ಕೆ ಬೆಂಬಲ ಕೊಟ್ಟಿರೋದ್ರಿಂದ ಅವ್ರು ನಮ್ಮರೇ.
ಸುಮ್ಮನೆ ವಾದ ಮಾಡೋದು ಬೇಡ.
ಊರಲ್ಲಿ ಅಡ್ಡಾಡೋರೆಲ್ಲ ಪಂಚಮಸಾಲಿ ಸಮಾಜ ಒಂದ್ ಸಮಾಜ ಐತೆ, ಅದಕ್ಕೆ ನಿಮ್ದೇ ಆದಂತ ಗೌರವದ ಸಮಾಜದ. ಈಗ ಏನ್ ಕೇಳ್ತಾ ಇದೀವಿ, ನಿರಾಣಿ ಅವ್ರೇನ್ ಹೇಳಿದ್ರು, ಮೃಣಾಲ್ ಹೆಬ್ಬಾಳ್ಕರ್ ಅವರು ರವೀಂದ್ರ ಹೆಬ್ಬಾಳ್ಕರ್ ಅವ್ರ ಮಗ ರವೀಂದ್ರ ಹೆಬ್ಬಾಳ್ಕರ್ ಅವರು ಬಣಜಿಗೆ ಆದಾರೆ, ಮೃಣಾಲ್ ಹೆಬ್ಬಾಳ್ಕರ್ ಅವರು ಬಣಜಿಗೆ ಆಗ್ತಾರೆ ಅನ್ನುವಂಥದ್ದು ಅವ್ರು ಹೇಳಿರುವಂಥದ್ದು. ನೀವೀಗ ಮೃಣಾಲ್ ಹೆಬ್ಬಾಳ್ಕರ್ ಅವರು ಬಣಜಿಗನ ಪಂಚಮಸಾಲಿನ?
ಇಲ್ಲಿ ಕೇಳಿ, ನಮ್ಮದ ಸ್ಪಷ್ಟವಾದ ನಿಲುವದ, ನಮ್ಮ ಗುರುಗಳದ ಸ್ಪಷ್ಟ ನಿರ್ದೇಶನದ, ಮೊದಲಿಂದಾದರೂ ಹೇಳ್ಕೊತ ಬಂದಿದ್ದಾರೆ. ನಮ್ಮ ಸಮಾಜಕ್ಕೆ ಯಾವುದೇ ಜಾತಿಯವರಲ್ಲಿ ಯಾವುದೇ ಪಕ್ಷದವರಲ್ಲಿ ಸ್ಪಷ್ಟ ನಾವು ಈಗಿಂದಲ್ಲ, ಮಲೆ ಮಹದೇಶ್ವರ ಬೆಟ್ಟದಿಂದ ನಾವು ಹೇಳ್ತಾ ಇದ್ದೀವಿ. ಈಗ ನಿನ್ನೆ ಬಂದು ಈ ಚುನಾವಣೆ ವಿಷಯದಲ್ಲಿ ಹೇಳ್ತಾ ಇಲ್ಲ. ನಮ್ಮ ಸಮಾಜಕ್ಕೆ ಯಾರು ಹೋರಾಟಕ್ಕೆ ಬೆಂಬಲ ಕೊಡ್ತಾರೋ ಅವರೆಲ್ಲ ನಮ್ಮವ್ರ ಹತ್ರ ನಾವು ಒಪ್ಕೊಂಡೇವೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ನಾವು ಹೇಳ್ತೇವೆ. ಈ ಚುನಾವಣೆ ಸಂದರ್ಭದಲ್ಲಿ ಈ ವಿಷಯವನ್ನು ತೆಗೆಯುವಂಥದ್ದು ಅಲ್ಲ. ಅವ್ರು ಯಾರ ಬಂದು ಪಂಚಮಸಾಲಿ ಜನ ತೀರ್ಮಾನ ಮಾಡ್ತಾರ, ಇವ್ರು ಯಾರು ಹೇಳೋರು? ರೆಕಾರ್ಡ್ ಪ್ರಶ್ನೆ ಇಲ್ಲ, ಈ ಪ್ರಶ್ನೆ ಬರುದಿಲ್ಲ. ನಾವೇನು ಶೆಟ್ರಿಗೆ ನಾವು ಬಣಜಿಗರೆ ಅಂತಲೇ ನಾವು ಯಾವ ನಮ್ಮ ಸಮಾಜ ಅವ್ರನ್ನ ಯಾವಾಗೂ ನಾವು ಮಾತಾಡಿಲ್ಲ. ಬಣಜಿಗ ಪಂಚಮಸಾಲಿ ಅನ್ನುವಂಥ ವಿಷಯನೇ ಇಲ್ಲಿಲ್ಲ. ಆದರೆ ಅವ್ರು ಪದೇ ಪದೇ ಈ ವಿಷಯವನ್ನು ಯಾಕೆ ತರ್ತಾರೋ ಏನು, ಅವರು ಮಾತಾಡಿದಾರೋ ಅವ್ರ ಹಿಂದಿರುವ ಯಾವುದೋ ಕಾರಣದ ಕೈಗಳು ಮಾತಾಡಿದೋ ನಮಗೆ ಗೊತ್ತಿಲ್ಲ.
ಅಲ್ಲ ಪಾಟೀಲ್ರ, ಈ ವಿಷಯ ಯಾವಾಗ ಚಾಲೂ ಆತಂದ್ರ ಯಾವಾಗ ಈಗ ನೀವು ಅಷ್ಟೇ ಕ್ಲಾರಿಫೈ ಮಾಡ್ರಿ.
ಹಾಂ,
ಮೃಣಾಲ್ ಹೆಬ್ಬಾಳ್ಕರ್ ಬನಜ್ಗಿನ ಅಲ್ಲ ನಿಮ್ ಸಮಾಜ ಅಲ್ಲ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ಯಾರು ಯಾರಿಗೇನು ಆಕ್ಷೇಪಣೆ ಇಲ್ಲ.
ಇಲ್ಲ, ನಿನ್ನಂತ ಒಪ್ಕೊಂಡಿಲ್ಲ.
ಅವ್ರು ಪಂಚಮಸಾಲಿ ಬನಜಿಗ ಅಷ್ಟು ಕ್ಲಾರಿಫೈ ಮಾಡಿ.
ನಾನು ನೋಡ್ರಿ, ನಮ್ಮ ಸಮಾಜ ಅವ್ರನ್ನ ಪಂಚಮಸಾಲಿ ಅಂತ ನಾವು ಒಪ್ಕೊಂಡಿವಿ. ಅವ್ರು ನಿರಾಣಿ ಅವ್ರು ಹೇಳ್ತಾರಂತ ಅಲ್ಲ.
ಅಲ್ಲ, ನೀವು ಒಪ್ಕೊಂಡಿದ್ದಂತ ನಾವು ಫ್ಯಾಕ್ಟ್ ಏನಿದೆ ಅಷ್ಟೇ ಹೇಳಿ, ವಾಸ್ತವ ಪರಿಸ್ಥಿತಿ ಹೇಳಿ.
ಆ ಯಾಕೆ ನೋಡ್ರಿ, ಪಂಚಮಸಾಲಿ ಅಂತ ನಾವು ಒಪ್ಕೊಂಡೆವು. ಅವ್ರು ಇಡೀ ಕುಟುಂಬ
ಅವ್ರು ಬಂದ್ರು ನಾಳೆ ನಾಳೆ ಎಲ್ಲರೂ ಬೆಂಬಲ
ನಮ್ಮವ್ರಂತ ನಾವು ಕರ್ಕೋತೇವೆ.
ಈಗ
ಕೊಡ್ತಾರ್ರಿ.
ಬೇರೆ
ಮಾಧ್ಯಮ
ಎಲ್ಲರೂ ಬೆಂಬಲ
ಬರ್ಲಿ,
ಅಲ್ಲ
ಕೊಟ್ರೆ ನಮ್ಮ ಸಮಾಜ ಅಂತ ಒಪ್ಕೋತೀವಿ.
ಮಾಧ್ಯಮ ಮಿತ್ರರಿಗೆ ತಪ್ಪು ಕಲ್ಪನೆ ಅದ.
ಮಾಧ್ಯಮ ಅಲ್ಲ ಮಾಧ್ಯಮ ಮಿತ್ರರೇ, ಈಗ ಜಗದೀಶ್ ಶೆಟ್ಟರ್ ಬಂದು ನಾಳೆ ಪಂಚಮಸಾಲಿ ಅಂದ್ರೆ ನಾವು ಒಪ್ಪಿಲ್ಲ. ಯಾಕಂದ್ರೆ ಒಂದ್ ಆತ ಮುಖ್ಯಮಂತ್ರಿ ಆ ಸಂದರ್ಭದಾಗೆ ಅವರ ಸಮುದಾಯಕ್ಕೆ ಅವ್ರು ಮೀಸಲಾತಿ ಕೊಟ್ರು.
ಕೇಳಿ ಕೇಳಿ
ನಮ್ಮ ಟೋಟಲ್ ವೀರಶೈವ ಲಿಂಗಾಯತರು ನಾವು ಮೂವತ್ತಾರು ಪಂಗಡದೀವಿ, ಅವ್ರದ್ದು ಒಂದೇ ಸಮುದಾಯಕ್ಕೆ ಯಾಕೆ ಕೊಟ್ರು? ಅವ್ರು ನಮ್ಮವರಾದ್ರೆ ನಮಗೂ ಮೀಸಲಾತಿ.
ನಿಮ್ ಕಮ್ಯುನಿಟಿ ಅವರು ಹೊರಗೆ ಹಾಕ್ಸಿದ್ರಿ ಅವರಿಗೆ
ಇಲ್ಲ ಇಲ್ಲ, ಹೊರಗೆ ಹಾಕಿಲ್ಲ ಸರ್, ಹೊರಗೆ ಹಾಕಿಲ್ಲ. ಆತನು ಕುಂತಾನೆ, ಆತನು ಬಂದು ಕುಂತಾನೆ ನಮ್ಮವ್ರ ಅಂತ.
ಸರ್, ಹೊರಗೆ ಹಾಕ್ಸಿದ್ರಿ.
ಹೊರಗೆ ಹಾಕಿಲ್ಲ ನಾವು.
ಬೆಂಬಲಿಸ್ರಿ ಅಂತ ಹೇಳಿಕೆ ಕೊಟ್ಟಾಗ ಅವ್ರು ಏನೋ ಒಂದು ವಿರೋಧ ಮಾಡಿದ್ರು. ವಿರೋಧ ಮಾಡಿದಾಗ ಅವ್ರನ್ನ ಮರ್ಯಾದೆ.
ಜಗಳ
ಅಲ್ಲಲ್ಲ, ಉಮೇಶ್ ಕತ್ತಿ ಸಾಹೇಬರು ಅವರು ಹುತಾತ್ಮರಾಗಿಂತ ಎರಡು ದಿವಸ ಮುಂಚೆ, ಈಗ ಉಮೇಶ್ ಕತ್ತಿ ಅವರು ತೀರಿ ಹೋಗಕ್ಕಿಂತ ಎರಡು ದಿವಸ ಮುಂಚೆ ಬಂದು ಅಜ್ಜವ್ರ ಜೊತೆ ಕುಂತು ಅವರು ಪ್ರೆಸ್ ಮೀಟ್ನಾಗ ಹೇಳಿ ನಿಮ್ಮ ಮಾಧ್ಯಮದವರಿಗೆಲ್ಲ ಕೊಟ್ರು. ಅವರು ಏನಂದ್ರೆ, ಯಾ ಅವರು ನಮ್ಮವ್ರು ಅದಾರೆ, ನಮಗೆ ಮೀಸಲಾತಿ ಕೊಟ್ರು. ಹೌದು, ಉಮೇಶ್ ಕತ್ತಿ ಅವರು ನಮಗೆ ಸಪೋರ್ಟ್ ಮಾಡಿರ ಅಂತೇಳಿ ನಾವು ಅವ್ರನ್ನ ದೂರನೂ ಇಟ್ಟಿಲ್ಲ, ಒಳಗೂ ಕರ್ಕೊಂಡಲ್ಲ, ನಮ್ಮವ್ರಂತ ಒಪ್ಕೊಂಡಿವಲ್ಲ ಸ್ವಾಮಿ, ನಾವಿಲ್ಲ ಅಂದೀವಿ ಅವ್ರಿಗೇನ. ನಿಖಿಲ್ ಕತ್ತಿ ಅವ್ರು ಏನೋ ಉಚ್ಚಾಸಿ ಏನೋ ಶಬ್ದ ಮಾತಾಡಿದ್ರು ಅನ್ನೋ ಒಂದೇ ಒಂದು ದೃಷ್ಟಿಗೆ ಅದೇನೋ ಸ್ವಲ್ಪ ಆಯ್ತದ.
ಈಗ
ನಾವೇನೋ ಅವ್ರಿಗೆ ಹೋಗ್ರಿ ಅಂದ್ರಲ್ಲ, ಬರ್ರಿ ಅಂದ್ರಲ್ಲ.
ಸರ್, ನಾವು ಇವತ್ತು ಇವತ್ತು ಕೇಳಿ ಸರ, ನಾವು ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಸರಿ ಸರ್, ಒಂದು ನಿಮಿಷ ಬ್ರದರ್, ಒಂದು ನಿಮಿಷ.
ಇಲ್ಲ ಇಲ್ಲ ಬ್ರದರ್, ಇಲ್ಲಿ ಹೇಳ್ರಿ ಹೇಳ್ರಿ ಗೌಡ್ರಿ. ಇಲ್ಲ, ಒಂದ್ ಸೆಕೆಂಡ್ ಕೇಳ್ರಿ.
ನಿಮ್ಮ ಕ್ವಶನ್ ಕೇಳಿದ್ರಲ್ಲ, ನಮ್ಮ ಪತ್ರಿಕಾಗೋಷ್ಠಿಯನ್ನು ತಮ್ಮ ಕರೆದು ನಮ್ಮ ಉದ್ದೇಶ ಅಂದ್ರೆ ಶ್ರೀಗಳ ಬಗ್ಗೆ ನಿರಾಣಿ ಅವರು ಏನು ಟೀಕೆ ಮಾಡಿದಾರಲ್ಲ ಅದನ್ನು ಖಂಡನೆ ಮಾಡಕ್ಕೆ ಕರೆದೇವೆ. ಇದು ಫಸ್ಟು.
ನಾವು ಕರೆದು ಯಾವುದೇ ಜಾತಿ ಬಗ್ಗೆ ಇಲ್ಲ.
ಶ್ರೀಗಳ ಬಗ್ಗೆ ನಿರಾಣಿ ಅವರು ಟೀಕೆ ಮಾಡುವಂಥ ನೈತಿಕತೆ ಇಲ್ಲ. ಯಾಕಂದರೆ ಸತತ ಅವರು ಏ ನಿಮ್ಮ ಹೋರಾಟ, ನಮ್ಮ ಹೋರಾಟ ಶ್ರೀಗಳು ನಿರಂತರ ಮಾಡ್ತಾ ಇದ್ದಾರೆ. ಈಗ ಹನ್ನೆರಡು ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ದಾರೆ. ಅವ್ರು ಏನಂತಾರೆ, ನೀವು ಕಾಂಗ್ರೆಸ್ ಏಜೆಂಟ್ರ ಗತಿ ವರ್ತನೆ ಮಾಡಿದ್ದೀರ ಅಂದ್ರೆ ಆ ಮಾತನ್ನು ಹಿಂದೆ ತಗೋಬೇಕು. ಅವ್ರು ಯಾವ ಪಕ್ಷದ ಇಲ್ಲ, ನಮಗೆ ಬಿ ಜೆ ಪಿ ಸಂಬಂಧ ಕಾಂಗ್ರೆಸ್ ಅಂತ ಇಲ್ಲ. ಇವತ್ತು ಹನ್ನೆರಡು ಜಿಲ್ಲೆಗಳ ಹೋರಾಟ ನಡೆದಿದೆ. ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇನ್ನೂ ಹದಿನೆಂಟು ಜಿಲ್ಲೆ ಹೋರಾಟವನ್ನು ನಾವು ಮಾಡಿ ಯಾವುದೇ ಪಕ್ಷ ಯಾವುದೇ ಪಕ್ಷ ನಮ್ಮ ಹೋರಾಟಕ್ಕೆ ಅಥವಾ ನಮ್ಮ ಮನವಿ ಪುರಸ್ಕೃತರು ನಾವು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ನಿರಾಣಿಯವರಿಗೆ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಆದ್ದರಿಂದ ಹಗುರವಾಗಿ ನಮ್ಮ ಶ್ರೀಗಳಿಗೆ ಮಾತಾಡಬಾರ್ದಂತ ಉದ್ದೇಶದಿಂದ ನಾವಿಲ್ಲಿ ಕರ್ತೀವಿ. ನಮ್ಮ ಮೃಣಾಲ್ ಹೆಬ್ಬಾಳ್ಕರ್ ಬಣಜಿಗ ಅನ್ನೋ ಪಂಚಮಸಾಲಿ ಅಂತ ಪ್ರಶ್ನೆ ಬಂದಿಲ್ಲ. ಅದನ್ನು ಬಂದರೆ.